ನಮ್ಮ ಏನು ಈ ಇಲಾಖೆಗೆ ಏನು ನಿರ್ದೇಶನಗಳಿವೆ, ಇವು RGI ಅವರ ಒಂದು ನಿರ್ದೇಶನಗಳೇನು, ಆ ನಿರ್ದೇಶನ ಪ್ರಕಾರ ಯಾವುದೂ ಕೂಡ ಹೆಚ್ಚು ಕಮ್ಮಿ ಮಾಡಲಾರ್ದೇನೆ ಸುಮ್ಮನೆ ಕಾಟಾಚಾರಕ್ಕೆ ಏನೋ ಬರೆದೆವು, ಏನೋ ಹೋಯ್ತು ಮತ್ತು ವಾಪಸ್ ಬಂತು ಅಂತ ಹೇಳಿ ನಮ್ಮ ಜನಾಂಗಕ್ಕೆ ಇಲ್ಲಿ ತನಕ ಇದೇ ಆಗ್ಯದ. ಅದು ಹಂಗೆ ಆಗಬಾರ್ದು ತಿಳ್ಕೊಂಡು ಇವತ್ತು ಸರಿಯಾದ ವರದಿ ಸಲ್ಲಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ, ಇವತ್ತು ಏನು ನಮ್ಮ 1931ರಲ್ಲಿ ಇವತ್ತು ಭಾರತದ ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ನಮಗೆ ಇವತ್ತು ಟೋಕ್ರೆ ಕೋಲಿ ಅಂತೇಳಿ STಯಲ್ಲಿ ಬ್ರಿಟಿಷ್ ಸರ್ಕಾರ, ಅಂದಿನ ಬ್ರಿಟಿಷ್ ಸರ್ಕಾರ ಸೇರ್ಪಡೆ ಮಾಡಿದೆ. ಇವತ್ತು ನಾಯ್ಕಡ ಅಂತ ಹೇಳ್ಕೊಂಡು ಕೋಲಿ ಸಮಾಜದ ಪದವನ್ನು ಇವತ್ತು STಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಆ ಒಂದು ಪದಗಳನ್ನು ಇವತ್ತು ಬೀದರಿಗೆ ಮಾತ್ರ ಕೋಲಿ ಟೋಕ್ರಿ ಕೋಲಿ ಸೀಮಿತ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ರಾಜ್ಯಾದ್ಯಂತ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ಆದೇಶದಲ್ಲಿ ಎಲ್ಲಿಯೂ ಕೂಡ ಒಂದೇ ಜಿಲ್ಲೆಗೆ ಸೀಮಿತ ಇಲ್ಲ, ಆದರೂ ಕೂಡ ಅನ್ಯಾಯ ಮಾಡ್ತಾರೆ. ಇವತ್ತು ನಾಯ್ಕಡ ಅಂತ ಹೇಳಿ ಇವತ್ತು ಕೋಲಿ ಸಮಾಜದ ಒಂದು ಪದ ಇವತ್ತು ಅದು ಕೂಡ ನಮಗೆ ಇಲ್ಲಿ ತೆಗೆದುಕೊಳ್ಳೋಕ್ಕೆ ಇವತ್ತು ಅನ್ಯಾಯವನ್ನು ಮಾಡ್ತಾರೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಹೀಗಾಗಿ ಈ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಏನು ಇವೆಲ್ಲ ವಿಷಯನ ಪ್ರಶ್ನಿಸಿ ನಾವೇನು ಕೋಲಿ ಸಮಾಜದ ಹೋರಾಟ ಮಾಡಿದಂಥ ಹೋರಾಟಗಾರರ ಮೇಲೆ ಇವತ್ತು ಕಲಬುರಗಿ, ಯಾದಗಿರಿ, ಇವತ್ತು ರಾಜ್ಯಾದ್ಯಂತ FIRಗಳನ್ನು ಹಾಕಿದ್ದಾರೆ. ಸರ್ಕಾರ ಯಾವಾಗ ನಮಗೆ ಅನ್ಯಾಯ ಮಾಡ್ತದ ನಾವು ಪ್ರತಿಭಟನೆ ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಅನ್ಯಾಯ ಕೇಳಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಹೋರಾಟ ಮಾಡಿದಾಗ ನಮ್ಮ ಮೇಲೆ FIR ಮಾಡಿಸೋದು ಯಾವ ನ್ಯಾಯ? ಆ ಒಂದು FIRಗಳು ವಾಪಸ್ ಪಡಿಬೇಕು. ಇವತ್ತು ತಳವಾರ ಜನಾಂಗದ ಮೇಲೆ ಕೂಡ ಅನೇಕ ಕಡೆ FIR ಹಾಕಿದ್ದಾರೆ ಹೋರಾಟಗಾರರ ಮೇಲೆ. ಆ ಒಂದು FIRಗಳು ಕೂಡ ವಾಪಸ್ ಪಡಿಬೇಕು. ಇವತ್ತು ಏನು ನಮ್ಮ ಬೇಡಿಕೆಗಳಿವೆ, ಈ ಬೇಡಿಕೆ ಕೂಡಲೇ ಈಡೇರಿಸಬೇಕಂತ ತಿಳ್ಕೊಂಡು ಇವತ್ತು ಏನು ಕಲಬುರಗಿ ನಗರದಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ದಿನಾಂಕ 17/11/2025ರಂದು ಕಲಬುರಗಿ ನಗರದಲ್ಲಿ ಏನು ನಮಗೆ ಅನ್ಯಾಯ ಮಾಡ್ತಾ ಇರುವಂಥದ್ದನ್ನು ಖಂಡಿಸಿ ಇವತ್ತು ನಮ್ಮ ಒಂದು ಫೈಲ್ ಏನಿದೆ ಕೇಂದ್ರಕ್ಕೆ ಸರಿಯಾದ ರೀತಿಯಲ್ಲಿ ಸಲ್ಲಿಸಬೇಕಂತ ತಿಳ್ಕೊಂಡು ಇವತ್ತು ತಳವಾರ ಜನಾಂಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನು ಸರಿಪಡಿಸಿ ಅವರಿಗೆ ಪರಿಶಿಷ್ಟ ಪ್ರಮಾಣ ಪತ್ರ ಕೊಡಬೇಕು, ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು. ಕೊಡದೇ ಇದ್ದರೆ ನಾವು ಯಾವತ್ತೂ ಕೂಡ ಸಹಿಸೋದಿಲ್ಲ. ನಮ್ಮ ಜನಾಂಗಕ್ಕೆ ಅನ್ಯಾಯ ಆದರೆ ನಮ್ಮ ಜನಾಂಗ ಯಾವತ್ತೂ ಸುಮ್ಮ ಕೂಡೋದೇ ಇಲ್ಲ. ನಮ್ಮ ಶರಣರ ಬಗ್ಗೆ ಕೇವಲ ಮಾತಾಡಿದ್ರೆ ಇವತ್ತು ಕೋಲಿ ಸಮಾಜ ಯಾವತ್ತಿಗೂ ಸುಮ್ಮನೆ ಕೂಡುವಂಥ ಸಮಾಜ ಅಲ್ಲ. ಇವತ್ತು ಯಾರಿಗಾದರೂ ನಮ್ಮ ಕಣ್ಣೆದುರು ಅನ್ಯಾಯ ಆದರೆ ನಾವು ಅಲ್ಲಿ ಹೋಗ್ತೀವಿ. ಇವತ್ತು ನಮ್ಮ ಈ ಸಣ್ಣ ಸಣ್ಣ ಗ್ರಾಮದಲ್ಲಿಯೂ ಕೂಡ ಎಲ್ಲಿಯೂ ಕೂಡ ಯಾರ ಮೇಲೆ ಅನ್ಯಾಯವನ್ನು, ಯಾವುದೇ ಜಾತಿಯವರಿರಲಿ, ಯಾವುದೇ ಪಂಥದವರಿರಲಿ, ಯಾರ ಮೇಲೆ ಅನ್ಯಾಯ ಆದಾಗ ನಾವು ಅಲ್ಲಿ ಹೋಗಿ ನ್ಯಾಯ ಕೊಡಿಸೋ ಕೆಲಸ ಮಾಡುವಂಥ ಕೋಲಿ ಸಮಾಜ ಇವತ್ತು ನಮ್ಮ ಶರಣರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವೆಂದೂ ಸುಮ್ಮ ಕೂಡೋದಿಲ್ಲ. ಆ ಮಾತನಾಡಿದಂಥ ಕಿಡಿಗೇಡಿಗಳಿಗೆ ಸರ್ಕಾರ ಚಾರ್ಜ್ ಶೀಟ್ ಸಲ್ಲಿಸಿ ಅವ್ರಿಗೆ ಬಂಧಿಸಬೇಕು, ಇಲ್ಲದೆ ಏನಪ್ಪ ಅಂದ್ರೆ ಗಡಿಪಾರು ಮಾಡಬೇಕು. ಇದು ಸರ್ಕಾರದಿಂದ ಆಗದೆ ಹೋದರೆ ಸರ್ಕಾರ ಹೇಳಲಿ, ಇವತ್ತು ಹೊತ್ತು ಹೊಂಡದಾಗ ಅವ್ರಿಗೆ ನಾವು ಗಡಿಪಾರು ಮಾಡ್ತೀವಿ. ನಮ್ಮ ಜನ ನಾವು ಹೊತ್ತು ಹೊಂಟು ಹೊತ್ತು ಮುಳುಗರ್ದಾಗ ಇದು ಯಾರು ಮಾತಾಡಿದ್ರೆ ಇವ್ರಿಗೆ ಗಡಿಪಾರು ಮಾಡ್ತೀವಿ, ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ. ಅದಕ್ಕೆ ನಾವು ಕಾನೂನು ಕೈ ತಗೊಳ್ಳೋದಿಲ್ಲ.
ಇವತ್ತು ಸರ್ಕಾರನೇ ಅದು ಸರಿಪಡಿಸಬೇಕು. ಇವತ್ತು ಒಂದು ವೇಳೆ ಸರಿಪಡಿಸದೆ ಹೋದರೆ ಅದಕ್ಕೆ ನಾವೆಲ್ಲ ತಯಾರಿದ್ದೀವಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಈ ಒಂದು ಬೇಡಿಕೆಗಳನ್ನು ಇವತ್ತು ಸರ್ಕಾರ ಈಡೇರಿಸಬೇಕಂತ ಒತ್ತಾಯ ಮಾಡಿ ಇವತ್ತು ಕಲಬುರಗಿಯಲ್ಲಿ 17ನೇ ತಾರೀಕು ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಕೋಲಿ ಸಮಾಜದ ಸ್ವಾಭಿಮಾನಿ ಹೋರಾಟ. ಈ ಹೋರಾಟ ನಮ್ಮ ಶರಣರಿಗೆ ಆಗಿರುವಂಥ ಅವಮಾನವನ್ನು ಖಂಡಿಸುವಂಥ ಹೋರಾಟ. ಈ ಹೋರಾಟ ಇವತ್ತು ತಳವಾರ ಜನಾಂಗಕ್ಕೆ ಏನು ಆಗ್ತಾ ಇದೆ ಅನ್ಯಾಯ, ಅದನ್ನು ಖಂಡಿಸಿ ಅವರಿಗೆ ನ್ಯಾಯ ಕೊಡಿಸುವಂಥ ಹೋರಾಟ. ಈ ಹೋರಾಟದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಎಲ್ಲ ಮುಖಂಡರು, ಎಲ್ಲ ಪಕ್ಷದಲ್ಲಿರುವಂಥ ನಾಯಕರುಗಳು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಸಂಘಟನೆಗಳು, ಇವತ್ತು ಎಷ್ಟು ಸಂಘಟನೆಗಳು ಇವತ್ತು ರಾಜ್ಯದಲ್ಲಿ ಕೋಲಿ ಸಮಾಜದ ಎಷ್ಟು ಸಂಘಟನೆಗಳಿವೆ, ಆ ಎಲ್ಲ ಸಂಘಟನೆಗಳು ನಮ್ಮ ಜೊತೆ ನಾವೆಲ್ಲರೂ ಸೇರಿಕೊಂಡು ಇವತ್ತು ತಳವಾರ ಸಮಾಜದ ಏನು ಸಂಘಟನೆಗಳಿವೆ ಅವರೆಲ್ಲರನ್ನ ನಾವು ಆಹ್ವಾನ ಮಾಡಿ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಹೋರಾಟ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂಥ ಹೋರಾಟ. ಆ ಹೋರಾಟ ನಮ್ಮ ಶರಣರಿಗೆ ಮಾಡಿರುವ ಅವಮಾನ ಮಾಡಿರುವಂಥ ಕಿಡಿಗೇಡಿಗಳಿಗೆ ಉತ್ತರ ನೀಡುವಂಥ ಹೋರಾಟ ಕಲಬುರಗಿಯಲ್ಲಿ ನಾವೆಲ್ಲರೂ ಮಾಡ್ತೇವೆ. ಇವತ್ತು ತಳವಾರ ಜನಾಂಗಕ್ಕೆ ನ್ಯಾಯ ಕೊಡಿಸುವಂಥ ಹೋರಾಟ ಇವತ್ತು ಕಲಬುರಗಿಯಲ್ಲಿ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಎಷ್ಟು ಜನ ಸೇರ್ಬೋದು ಸರ್? ಎಷ್ಟು ಜನ ಸೇರ್ಬೋದಂತ ಸರ್?
ನೋಡಿ, ಈ ಒಂದು ಹೋರಾಟದಲ್ಲಿ ಲಕ್ಷಗಟ್ಟಲೆ ನಾವು ಕಲಬುರಗಿಯಲ್ಲಿ ಸೇರ್ತೇವೆ. ಇವತ್ತು ಯಾದಗಿರಿಯಲ್ಲಿ ಕೂಡ ಒಂದು ಲೆಕ್ಕಕ್ಕೆ ಸಿಗದಂಥ ಅಷ್ಟು ಜನ ಸೇರಿ ನಾವು ಅದನ್ನು ಅಲ್ಲಿ ಹೋರಾಟ ಮಾಡಿದ್ದೇವೆ. ಅದೇ ರೀತಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿ, ಈಗ ಗಂಡು ಮೆಟ್ಟಿನ ನಾಡು ಕಲಬುರಗಿಯಲ್ಲಿ ಇವತ್ತು ಕೋಲಿ ಸಮಾಜದ ಸ್ವಾಭಿಮಾನ, ಕೋಲಿ ಸಮಾಜದ ಮಾನ, ಕೋಲಿ ಸಮಾಜದ ಶಕ್ತಿ ಪ್ರದರ್ಶನ ಮಾಡುವಂಥ ಹೋರಾಟ ನಾವು ಹಮ್ಮಿಕೊಂಡಿದ್ದೇವೆ.
ಎಲ್ಲಿ ಅಂದ್ರೆ ಎಲ್ಲಿವರೆಗೆ ಜಗ ರೂಪುರೇಷೆ?
ಸ್ಥಳ ಸರ್ ಯಾವುದು?
ಇವತ್ತು ಕಲಬುರಗಿ ಎಲ್ಲಿ ಏನು ಹೋರಾಟ ಪ್ರಾರಂಭ ಮಾಡ್ತೇವೆ. ಇವತ್ತು ನಗರೇಶ್ವರ ಏನು ಸ್ಕೂಲ್ ಇದೆ, ಗಂಜ್, ಆ ನಗರೇಶ್ವರ ಗಂಜದಿಂದ ನಮ್ಮ ಹೋರಾಟ ಪ್ರಾರಂಭವಾಗಿ ಇವತ್ತು ಜಗತ್ ವೃತ್ತದ ಬಂದು, ಇವತ್ತು ಜಗತ್ ವೃತ್ತದಿಂದ ತಿಮ್ಮಾಪುರ ವೃತ್ತ, ತಿಮ್ಮಾಪುರ ವೃತ್ತದಿಂದ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ, ಆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಮ್ಮ ಹೋರಾಟ ಅಲ್ಲಿವರೆಗೂ ಕೂಡ ಬರ್ತದೆ. ಅಲ್ಲಿ ನಾವು ಆ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ, ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತೇವೆ.
ಓಕೆ.
ಚೌಡಯ್ಯನವರಿಗೆ, ವಿಠಲ್ ಹೆರೂರವರಿಗೆ, ವಿಠಲ್ ಹೆರೂರವರಿಗೆ, ಲಚ್ಚಪ್ಪನ ಜಮನರವರಿಗೆ. ಅವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠಲ್ ಹೆರೂರವರಿಗೆ, ವಿಠಲ್ ಹೆರೂರವರಿಗೆ, ಲಚ್ಚಪ್ಪನ ಜಮನರವರಿಗೆ.